ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್, GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಾನು ಈ ದಿನ ಒಂದು ಅಡಿಕೆ ತೋಟದಲ್ಲಿ ಇದ್ದೀನಿ. ಅವರಿಗೆ ನಾಟಿ ಕೋಳಿಗಳನ್ನು ವಿತರಣೆ ಮಾಡಿದ್ದೆ. ಅವರು ನಾಟಿ ಕೋಳಿಗಳ ಹೊಸ ಅನುಭವ, ನಾಟಿ ಕೋಳಿ ಸಾಕಾಣಿಕೆ ಮಾಡೋದು ಹೇಗೆ ಮತ್ತು ನಾಟಿ ಕೋಳಿಗಳ ನಿರ್ವಹಣೆ ಮಾಡೋದು ಹೇಗೆ, ಮರಿಗಳ ನಿರ್ವಹಣೆ ಮಾಡೋದು ಹೇಗೆ ಎಂಬತಕ್ಕಂಥ ಮಾಹಿತಿಯನ್ನು ಅವರ ಬಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರೇನು?
ನೋಡಿ ಸರ್. ನಮ್ಮ ಹೆಸರು ಮನೋಜ ಮುಡು ಸರ್.
ಯಾವ ಊರು, ನಿಮ್ಮ ಅಡ್ರೆಸ್ ಹೇಳಿ ಸರ್.
ಸರ್, ನಮ್ಮದು ಕಪ್ಪ ಹೋಬಳಿ, ಅರಳಕೆರೆ ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ ಸರ್.
ನೀವು ನಾಟಿ ಕೋಳಿಗಳನ್ನು ಇದೇ ಫಸ್ಟ್ ಟೈಮು ಮರಿಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದೀರಿ.
ಹ್ಞೂ, ಹೌದು ಸರ್, ಹೌದು.
ಈ ನಾಟಿ ಕೋಳಿ ಬಗ್ಗೆ ಮಾಹಿತಿಯನ್ನು ಎಲ್ಲಿ ಪಡ್ಕೊಂಡ್ರಿ ಸರ್?
ಸರ್, ನಾನು ಮೊದಲು ಏನು ಮಾಡಿದೆ ಅಂದರೆ ಯೂಟ್ಯೂಬಲ್ಲೇ ನೋಡಿದೆ ವಿಡಿಯೋ ಸರ್. ವಿಡಿಯೋ ನೋಡ್ಬಿಟ್ಟು ಕೋಳಿ ಸಾಕ್ಬೇಕಲ್ಲ ಅಂದ್ಬಿಟ್ಟು ನಮ್ಮ ಅಡಿಕೆ ತೋಟ ಇತ್ತು ಸರ್ ಪೆನ್ಷನ್ ಸುತ್ತ.
ಹಾಂ ಹಾಂ.
ಆದ್ರಿಂದ ಏನು ಮಾಡಿದೆ, ಒಂದು 500 ಮರಿ ಬುಕ್ ಮಾಡಿದೆ. ಬುಕ್ ಮಾಡಿಬಿಟ್ಟು ತರಿಸ್ಬಿಟ್ಟೆ ಸರ್. ಅದು ಒಂದು ದಿವಸ ಮರಿ ತರಿಸ್ದೆ, ಒಂದು 38 ರುಪೀಸು ಕೊಟ್ಬಿಟ್ಟು. ಆಮೇಲೆ ಏನು ಗೊತ್ತಾ ಸರ್, ಮಾಹಿತಿ ಯೂಟ್ಯೂಬಲ್ಲಿ ಅವ್ರು ಏನು ಮರಿಗಳಿಸ್ಬಿಟ್ಟು ಹೊಂಟೈತಾರೆ. ಆ ಮರಿಗಳ ನಿರ್ವಹಣೆ ಮಾಡೋದು ಭಾರಿ ಕಷ್ಟ ಸರ್. ಅದು ಕೋಳಿಗಳು ಜಾಸ್ತಿ ತಂದ್ಬಿಟ್ರೆ ಮರಿಗಳ ಅವಕ್ಕೆ ಮೇವು ಹಂಚೋದು, ಆಮೇಲೆ ಈ ಅದು ಕಟ್ಟಾಗ ಹಾಗೆ ಕಟ್ಟಾಗ ಇವೆಲ್ಲ ಇರ್ತದೆ ಸಮಸ್ಯೆಗಳು. ಆದ್ರಿಂದ ಒಂದು ಸ್ವಲ್ಪ ರೈತ ಲಾಸ್ ಮಾಡ್ಕೊಬಿಡ್ತಾನೆ ಸರ್. ಏನು ಮಾಡ್ಬೇಕು ಸ್ಟಾರ್ಟಿಂಗ್ ಅಂತಂದ್ರೆ ಸರ್, ಸ್ಟಾರ್ಟಿಂಗ್ 100, 150, ಒಂದು 200 ಒಳಗೆ ಸ್ಟಾರ್ಟ್ ಮಾಡ್ಬೇಕು ಸರ್. ಫಸ್ಟು ಒಂದು ಸ್ವಲ್ಪ ನಾವು ಅದಕ್ಕೆ ಹೊಂದಾಣಿಕೆ ಆಗ್ಬೇಕು ಸರ್. ಅವ್ರ ಜೊತೆ ಹೊಂದಾಣಿಕೆ ಹಾಕಿ ಫಸ್ಟು ಒಂದು ಸ್ವಲ್ಪ ಪ್ರತಿಫಲ ತಗೋಬೇಕು ಸಣ್ಣದಾಗಿ ಒಂದು ಸ್ವಲ್ಪ. ಆಮ್ಯಾಕೆ ಏನು ಮಾಡ್ಬೇಕು ಅಂತ ನಾವು ಇನ್ಕ್ರೀಸ್ ಮಾಡ್ಕೊಂತ ಹೋಗ್ಬೇಕು. ಫಸ್ಟೇ ನಾವು ಜಾಸ್ತಿ ಇದಾಗ್ಬಿಟ್ರೆ, ಒಂದು 500 ಮರಿ ಹಿಂಗೆ ತಂದ್ಬಿಟ್ರೆ ನಾವು ಅದ್ರ ಬಗ್ಗೆ ಆಸಕ್ತಿನ ಕಳ್ಕೊಬಿಡ್ತೀವಿ ಸರ್. ನಮಗೆ ಬೇಡ ಈ ಸವಾಸೆ ಬೇಡ, ಇದ್ರ ಸವಾಸನೆ ಬೇಡ.
ಅಂದರೆ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಆದಷ್ಟು ತುಂಬ ಮಾಹಿತಿಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ನಿರ್ವಹಣೆ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಂಡ್ರೆ ಉತ್ತಮವಾದಂಥ ನಾಟಿ ಕೋಳಿಗೆ ಸಾಕಾಣಿಕೆ ಮಾಡ್ಬೋದು. ಮಾಹಿತಿ ಇಲ್ಲದೇ ಸಾಕಾಣಿಕೆ ಮಾಡಿದ್ರೆ ಅದ್ರ ಬಗ್ಗೆ ಅನುಭವ ಇಲ್ಲದೆ ನಾವು ಲಾಸ್ ಮಾಡ್ಕೋತೀವಿ ಅಂತ.
ಹಾಂ ಹಾಂ, ಅನುಭವ, ಹೌದು ಹೌದು ಸರ್, ಲಾಸ್ ಮಾಡಿ.
ಮತ್ತು ನಮ್ಮ GNC ಕಡೆಯಿಂದ, ನಮ್ಮ GT ನಾಟಿ ಚಿಕನ್ ಡಿಸ್ಟ್ರಿಬ್ಯೂಟ್ ಮಾರ್ಕೆಟ್ ಕಡೆಯಿಂದ ನಿಮಗೆ ಮಾಹಿತಿ ಸಿಗ್ತಾ ಮತ್ತು ನಮ್ಮ GNC marketing ಬಗ್ಗೆ ಏನನ್ನಿಸ್ತು?
ಸರ್, GNC ನಾಟಿ ಕೋಳಿಯವ್ರು ಏನು ಮಾಡ್ತಾರೆ ಅಂತಂದ್ರೆ ಇವರೇ ಮರಿನೂ ಡಿಸ್ಟ್ರಿಬ್ಯೂಟರ್ ಕೊಡ್ತಾರೆ. ಆಮೇಲೆ ಏನು ಅಂದರೆ ಮರಿಗಳು ಬನ್ನಿ ಮೇಂಟೆನೆನ್ಸ್ ಹೆಂಗೆ ಮಾಡ್ತಾ ಇದಾರೆ, ಹಿಂಗೆ ನಿರ್ವಹಣೆ ಹೆಂಗೆ ಮಾಡ್ತಾ ಇದಾರೆ ಬನ್ನಿ ತೋಟದ ಹತ್ರ ವಿಸಿಟ್ ಕೊಡ್ತಾರೆ. ಆಮೇಲೆ ಹೆಂಗೆ ಗೊತ್ತಾ, ಮರಿಗಳು ನಮ್ಗೆ ಏನೋ ಒಂದು ಸ್ವಲ್ಪ ಇದು ಕೋಳಿಗಳು ಸೇಲ್ಸ್ ಮಾಡಬೇಕು ಅಂತಂದ್ರೆ, ಹಂಗೆ ಮರಿಗಳು ಸೇಲ್ಸ್ ಮಾಡಬೇಕು ಅಂದ್ರೆ ಈಗ ಒಂದ್ ದಿವಸ ಮರಿಗಳು ನಿರ್ವಹಣೆ ಕಷ್ಟ. ಯಾವತ್ತೇ ಅಲ್ಲಿ ಇದು ಒಂದು ತಿಂಗಳು ಮರಿನೇ 100 ರೂಪಾಯಿ ಆದ್ರೆ ಆಯ್ತದೆ. ಒಂದು ತಿಂಗಳು ಮರಿನೇ ತಗೋಬೇಕು ಸರ್ ರೈತರು. ಆದಷ್ಟು ಒಂದ್ ದಿವಸ ಮರಿಗಳು ಮೇಂಟೈನ್ ಮಾಡೋದು ಒಂದು ಸ್ವಲ್ಪ ಕಷ್ಟ. ಫಾರಮ್ ಇರಬೇಕು, ಕರೆಂಟ್ ಇರಬೇಕು ಎನಿ ಟೈಮಲ್ಲಿ. ಆಮೇಲೆ ಮರಿಗಳು ಏನೋ ಸಾಯ್ತಾ ಇರ್ತಾವೆ ಒಂದು ಸಣ್ಣ ಪುಟ್ಟಲ್ಲಿ ಸರ್. ಸಣ್ಣ ಮರಿಲಿ ಬಿರ್ನ ಡೆವಲಪ್ಮೆಂಟ್ ಆಗಲ್ಲ. ಒಂದು ತಿಂಗಳು ಒಂದು ಮಂತ್ ಮರಿ ಐತಲ್ಲ, ಅದು ಚೆನ್ನಾಗಿ ಇನ್ಕ್ರೀಸ್ ಆಗಿರ್ತದೆ, ಮೇವು ತಿನ್ನೋ ಇದಾಗಿರ್ತದೆ, ಒಂದು ಸ್ವಲ್ಪ ಅಲ್ಲ ಬಲಿಷ್ಠವಾಗಿರ್ತದೆ, ಡೆವಲಪ್ ಆಗಿರ್ತದೆ.
ಅಂದರೆ ಒಂದು ಸ್ವಲ್ಪ ಡೆವಲಪ್ ಆಗಿರ್ತದೆ. ಹೊಸದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋರು ಒಂದು ತಿಂಗಳು ಮರಿಗಳನ್ನು ತಗೊಂಡು ಅನುಭವ ತಗೋಬೇಕು ಅಂತ ಅಭಿಪ್ರಾಯ.
ಅನುಭವ ತಗೋಬೇಕು ಸರ್ ಸ್ಟಾರ್ಟಿಂಗು.
ಆಮೇಲೆ ದೊಡ್ಡದಾಗಿ ಫಾರಮ್ಮು ಇರೋರು ಮೇಂಟೈನ್ ಮಾಡ್ತಾರೋ ಮಾಡ್ಬೋದು ಸರ್. ಆದರೆ ಒಳಗಡೆ ಫೀಡ್ ಅಂತೀನಿ ಮಾಡ್ತೀನಿ ಅಂದರೆ ಆಗಲ್ಲ ಸರ್. ನಾಟಿ ಕೋಳಿಗೆ ಹೊರಗಡೆ ಬಿಟ್ರೆ ಅದು ಜಾಸ್ತಿ ಮೇವು ತಿನ್ನುತ್ತೆ ಅಂತ, ಬೈಲಲ್ಲಿ ಹುಲ್ ಮೇಯುತ್ತೆ ಇವೆಲ್ಲ, ಮತ್ತೆ ಫೀಡ್ ಕಮ್ಮಿ, ಕಾಸ್ಟ್ ಕಮ್ಮಿ ಆಗುತ್ತೆ ನಮಗೆ. ಆಮೇಲೆ ತೋಟನೂ ಸ್ವಲ್ಪ ಡೆವಲಪ್ಮೆಂಟ್ ಆಗುತ್ತೆ, ಈ ರೀತಿ ಇರ್ತದೆ ಸರ್. ಆಮೇಲೆ GNC ಅವರು ಸೇಲ್ಸು ಚೆನ್ನಾಗಿ ಮಾಡ್ತಾರೆ. ಈಗ ಮರಿಗಳು ಒಂದು ಮಂತ್ ಬೇಕು ಅಂದ್ರೆ ಕೊಡಿಸ್ತಾರೆ, ಒಂದು ಮಂತ್ ಅಂತ ಮರಿ ಬೇಕಾದ್ರೆ ನಾವು ಮಾರ್ಬಿಡ್ತೀವಿ ಅಂದರೂ ಮಾರಿಸ್ತಾರೆ ಸರ್. ಆಮೇಲೆ ದಪ್ಪ ಕೋಳಿನೂ ಮಾರಿಸ್ತಾರೆ, ಒಳ್ಳೆ ರೇಟ್ನು ಕೊಡ್ತಾರೆ, ಪರವಾಗಿಲ್ಲ ಸರ್.
ಮತ್ತು ನಮ್ಮ GNC service ಬಗ್ಗೆ ನೀವು ಒಳ್ಳೆಯ ಅಭಿಪ್ರಾಯವನ್ನು ಹೇಳಿದ್ರೆ, ಅಂದರೆ ಏನು ನಾವು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರನೇ ನಾವು ಮಾರ್ಕೆಟ್ ಮಾಡ್ಕೊಳ್ಳಲು ಈ GNC YouTube ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲನ್ನು ಮಾಡಿದ್ದೀವಿ. ಅದ್ರ ಮುಖಾಂತರನೇ ಎಲ್ಲೆಲ್ಲಿ ರೈತರು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾರೆ ಅಲ್ಲೆಲ್ಲ ವಿಸಿಟ್ ಕೊಟ್ಟು ಅವ್ರಿಗೆ ಮಾರ್ಕೆಟ್ ಮಾಡಿಕೊಡ್ತಾ ಇರ್ತೀವಿ. ಮತ್ತು ಇದನ್ನು ರೈತರಿಗೆ ಏನು ಹೇಳ್ತೀರಿ ನಮ್ಮ GNC market ಬಗ್ಗೆ?
GNCದು ಚೆನ್ನಾಗೈತೆ ಸರ್, ಪರವಾಗಿಲ್ಲ. ತೋಟಕ್ಕೆಲ್ಲ ವಿಸಿಟ್ ಮಾಡಿ ಇದು ಮಾಡ್ತಾರೆ, ಒಂದು ಒಳ್ಳೆ ಮಾಹಿತಿ ತಗೋತಾರೆ. ನಮಗೂ ನಮ್ಗೆ ರೈತರಿಗೂ ಉಪಯೋಗ ಆ ಥರ ಮಾಡ್ತಾರೆ ಸರ್. ಒಳ್ಳೆ ರೇಟ್ ಕೊಡಿಸ್ತಾರೆ, ಮರಿಗಳು ಕೊಡಿಸ್ತಾರೆ, ಸಾಕು ಸರ್ ನಮ್ಗೆ ಅಷ್ಟೇ ಸರ್.
ಓಕೆ ಸರ್, ಮತ್ತು ನೀವು ಹೊಸ್ದಾಗಿ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ದೀರಿ, ಅನುಭವವನ್ನು ನಾವು ಸದಾ ಹೇಳ್ತಾ ಇರ್ತೀವಿ. ಮತ್ತು ನಿಮ್ಮ ತೋಟಕ್ಕೆ ವಿಸಿಟ್ ಮಾಡ್ತಾ ಇರ್ತೀನಿ, ನೀವೇನೂ ಭಯ ಪಡಬೇಡಿ ಎನ್ನೋ ಸ್ನೇಹಿತರೆ. ಇವರು 500 ಮರಿಗಳನ್ನು ಏಕಕಾಲದಲ್ಲಿ ತರ್ಸ್ಕೊಂಡಿದ್ರು. ಬಟ್ ಇವ್ರಿಗೆ ಅನುಭವದ ಕೊರತೆಯಾಗಿ ಮರಿಗಳು ಡೆತ್ ಆಗ್ಬಿಟ್ಟು ಭಾಳ ಭಯಭೀತರಾಗ್ಬಿಟ್ಟಿದ್ರು. ಹಾಗಾಗಿ ನಾವು ಸದಾ ಇವ್ರಿಗೆ ಮಾಹಿತಿಯನ್ನು ನೀಡಲು ಬರ್ತಾ ಇದೆ. ಹಾಗಾಗಿ ಯಾಕೆ ಇದನ್ನು ನಮ್ಮ ವಿಡಿಯೋ ಮಾಡಿದೆ ಅಂತಂತಂದರೆ, ಹಲವಾರು ಯುವಕರು ರೈತರು ಈ ಥರದಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಲು ಮುಂದಾಗ್ತಾರೆ. ಅದ್ರ ನಿರ್ವಹಣೆ ಬಗ್ಗೆ ಅವುಗಳ ಮಾಹಿತಿ ಇಲ್ಲದೇ ಲಾಸ್ ಆಗ್ಬಿಡ್ತಾರೆ. ಇದು ಸವಾಸನೆ ಬೇಡ ಅಂತ ಕೆಲವರು ಬಿಟ್ಬಿಡ್ತಾರೆ. ಆದರೆ ಆ ಒಂದು ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿ ತರಬೇತಿಯನ್ನು ಪಡ್ಕೊಳ್ದೆ ಯಾರೂ ಕೂಡ ಸಾಕಾಣಿಕೆ ಮಾಡಬೇಡಿ. 500 1000 ಸಾಕಿದ್ರೆ ಇಷ್ಟು ಲಾಭ ಅಷ್ಟು ಲಾಭ ಅಂತ ಯೂಟ್ಯೂಬ್ ನೋಡಿ ನೀವು ಸಾಕಾಣಿಕೆ ಮಾಡಿ. ವಾಸ್ತವಿಕ ಸತ್ಯನೇ ಬೇರೆ ಇರ್ತದೆ, ಯೂಟ್ಯೂಬ್ ನೋಡೋದೇ ಬೇರೆ. ಅಂದರೆ ಯೂಟ್ಯೂಬಲ್ಲಿ ಎಲ್ಲ ಸುಳ್ಳು ಮಾಹಿತಿ ಅಂತ ಹೇಳ್ತಾ ಇಲ್ಲ, ಬಟ್ ಅದನ್ನು ನಾವು ಏನು ವಾಸ್ತವಿಕವಾಗಿ ಸತ್ಯ ಘಟಕ್ಕೆ ತರೋದಾದರೆ ನಾವು ಅನುಭವ ಇಲ್ಲದೇ ಮಾಡೋಕ್ಕೆ ಹೋಗಬಾರ್ದು, ಸಣ್ಣ ಮಟ್ಟದಿಂದನೇ ಮಾಡಬೇಕು.
ಪ್ರಾಕ್ಟಿಕಲ್ ಮಾಡೋದು
ಈಗ ನಮ್ಮ ಮನೋಜ್ ಅವರ ಅಭಿಪ್ರಾಯ ಏನು ಅದೇ ನೋಡಿ, ಅವ್ರಿಗೆ ಅನುಭವ ಇರಲಿಲ್ಲ. ಹಾಗಾಗಿ ನನಗೆ ಕರೆ ಮಾಡಿ ಸರ್ ಹಿಂಗಾಗಿದೆ ಹಿಂಗಾಗಿದೆ ಅಂತ ಹೇಳಿದಾಗ ನಾನು ಹಲವಾರು ಮಾಹಿತಿಯನ್ನು ನೀಡ್ತಾ ಬಂದೆ. ಅವರೇ ಸ್ವತಃ ಹೇಳ್ತಾರೆ, ನಾವು ಯಾವುದೇ ಒಂದು ಮಾಹಿತಿಯನ್ನು ರೈತರಿಂದ ಪಡ್ಕೊಂಡು ಯಾಕೆ ನಾವು ಮತ್ತೊಬ್ಬ ರೈತರಿಗೆ ಪಾಸ್ ಮಾಡ್ತೀವಿ ಅಂತಂತಂದರೆ ಪ್ರತಿಯೊಬ್ಬ ರೈತನ ಅನುಭವನೂ ಕೂಡ ಇಲ್ಲಿ ಮುಖ್ಯ ಆಗಿರ್ತದೆ.
ಸರ್. ಆಮೇಲೆ ಮಾಹಿತಿ ತಿಳ್ಕೊಳ್ಳೋದು ಒಂದು ನಿಮಿಷ, ಒಂದು ನಿಮಿಷದಲ್ಲಿ ಒಂದು ವಿಡಿಯೋ ನೋಡ್ತೀವಿ ನಾವು. ಪ್ರಾಕ್ಟಿಕಲ್ ಮಾಡೋದೈತಲ್ಲ, ಪ್ರಾಕ್ಟಿಕಲ್ ಪ್ರತಿದಿನ ಮಾಡಬೇಕು. ಅವು ಇವತ್ತಂತೀವಿ ಅಂದ್ರೆ ಮರಿಗಳು ಒಂದು 6 ತಿಂಗಳು, 4 ತಿಂಗಳು, 5 ತಿಂಗಳು ಇರ್ತದಲ್ಲ, ಎಲ್ಲಿವರೆಗೂ ಮೇಂಟೈನ್ ಮಾಡಬೇಕು. ಪ್ರಾಕ್ಟಿಕಲ್ 4 ತಿಂಗಳು 5 ತಿಂಗಳು ಮಾಡಬೇಕು, ಆಗಲೇ ಗೊತ್ತಾಗುತ್ತೆ. ಪ್ರಾಕ್ಟಿಕಲ್ ಮಾಡಿದಾಗೆ ಗೊತ್ತಾಗುತ್ತೆ ಸರ್.
ಅಂದರೆ ವಾಸ್ತವಿಕವಾಗಿ ವಿಡಿಯೋ ನೋಡೋದಕ್ಕೂ ನಾವು ಪ್ರಾಕ್ಟಿಕಲ್ ತರೋಕ್ಕೂ ಭಾಳ ವ್ಯತ್ಯಾಸ ಇದೆ ಅಂತ ಮನೋಜು.
ಮಾಹಿತಿ ಪ್ರಾಕ್ಟಿಕಲ್ ಮಾಡೋದು ಭಾರಿ ಕಠಿಣ ಐತೆ, ಮಾತ್ರ ಹಂಗೆ ಶ್ರಮನೂ ಐತೆ.
ಮತ್ತೆ ನೀನು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ನಾಟಿ ಕೋಳಿ ಸಾಕಾಣಿಕೆಗೆ ಇಳಿದ್ಬಿಟ್ಟೆ. ಆದರೆ ವಾಸ್ತವಿಕ ಸತ್ಯ ಬಂದು ನೀವು ಅದು ಪ್ರಾಕ್ಟಿಕಲ್ ಮಾಡಿದಾಗೆ ಗೊತ್ತಾಗೋದು ಅಂತ ನಿನ್ನ ಅಭಿಪ್ರಾಯ.
ಯಾವುದೇ ಆದ್ರೂ ಪ್ರಾಕ್ಟಿಕಲ್ ಮಾಡೋದು ಇದೆ ಅಂತಲ್ಲ ಸರ್, ಯಾವುದೇ ಆದ್ರೂ ಪ್ರಾಕ್ಟಿಕಲ್ ಮಾಡಿದಾಗೆ ಗೊತ್ತಾಗೋದು ಸರ್. ನಮ್ಮ ಮಾಹಿತಿ ಓದಿರ್ತಾರೆ, ಇಂಜಿನಿಯರ್ ಮಾಡಿರ್ತಾರೆ, ಅಲ್ಲಿ ಅವರು ಇಂಜಿನಿಯರ್ ಪ್ಲಾನ್ ಹಾಕ್ತಾರೆ ಅಷ್ಟೇ. ಅಲ್ಲಿ ಕಟ್ಟರ್ ಮಾಡೋರು ಗೊತ್ತು ಆ ಶ್ರಮ.
ಅದೇ ರೀತಿ ನಮಗೂ ಕೋಳಿ ಸಾಕಿ ಮಾಡೋದೇ ಗೊತ್ತು ಸರ್ ಶ್ರಮ ಅದು.
ಹಾಗಾಗಿ ನೀವು ಯಾವುದೇ ರೈತರು ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರು ಪ್ರಾಕ್ಟಿಕಲಾಗಿ ಕಡಿಮೆ 50-100 ಮರಿಗಳನ್ನು ಸಾಕಾಣಿಕೆ ಮಾಡಿ ಅನುಭವ ತಗೊಂಡು ನಂತರದಲ್ಲಿ ಹೆಚ್ಚಿಗೆ ಸಾಕಿ ಅಂತ ಮನೋಜ್ ಅವರ ಅಭಿಪ್ರಾಯ ಅಲ್ವಾ?
ಹೌದು
ಮತ್ತೆ ನಿಮ್ಮ ಅನುಭವದಲ್ಲಿ ನಾಟಿ ಕೋಳಿಯನ್ನು ಸಾಕಾಣಿಕೆ ಮಾಡ್ಬೋದಾ ಅನ್ಸುತ್ತಾ, ಹೇಗನ್ಸ್ತು?
ಸರ್, ಮಾಡ್ಬೋದು, ಚೆನ್ನಾಗೈತೆ, ಒಳ್ಳೆ ರೇಟ್ ಕೊಡ್ತಾರೆ. ಅದ್ರ ನಿರ್ವಹಣೆ ಮಾಡಿದಾಗೆ ಒಂದು ಸ್ವಲ್ಪ ಇದು ಬೇಜಾರಾಗುತ್ತೆ. ತಿರ್ಗೇನಿಲ್ಲ ಮರಿಗಳು ಡೆತ್ ಗಿತ್ ಕೇಸ ಆಗ್ಬಿಟ್ರೆ ಆಮೇಲೆ ರೋಗಗಳು,
ಅವು ಹೇಗಾಗ್ತವೆ, ಅವು ನಿರ್ವಹಣೆ ತಿಳ್ಕಲ್ದೇ ಕಷ್ಟ ಆಗುತ್ತೆ ಅಂತ.
ಆಮೇಲೆ ರೋಗಗಳು ಬಂದಾಗ ಮೇಂಟೆನೆನ್ಸ್ ಮಾಡೋದು ಇವೆಲ್ಲ ಸೂಕ್ಷ್ಮತೆಯಿಂದ ಮಾಡಬೇಕು. ಇದು ಏನು ಗೊತ್ತಾ, ಇವು ಒಂದು ಜೊತೆ ಆಟಾಡೋ ಒಂದು ಜೀವ ಜೊತೆ ಆಟಾಡೋದಲ್ಲ ಸರ್ ಇವೆಲ್ಲ. 400 ಜೊತೆ 400 ಜೊತೆ 500 ಜೊತೆ ಜೀವ ಜೊತೆ ಆಟಾಡೋದು. ಆಮೇಲೆ ಹೆಂಗ್ ಗೊತ್ತಾ, ಮೇವುಗಳನ್ನ ಸಪ್ಪೆ ಮಡಿಕೋಬೇಕು ಸರ್, ನಮ್ಮ ಸ್ವಂತ ಮೇವು ಮಡಿಕೋಬೇಕು ಒಂದು ಸ್ವಲ್ಪ. ಆಮೇಲೆ ಫೀಡ್ ಹಾಕ್ತೀನಿ, ಅದು ಹಾಕ್ತೀನಿ, ಇದು ಹಾಕ್ತೀನಿ ಅಂತಂದ್ರೆ ಅವೆಲ್ಲ ನಮಗೆ ಏನು ವರ್ಕೌಟ್ ಆಗಲ್ಲ.
ಆಗೋದಿಲ್ಲ.
ಉಳಿಯ ತಿನ್ಕತವೆ ಇವು ಜಾಸ್ತಿ ಮೇವುಗಳ ನಾಟಿ ಕೋಳಿಗಳು.
ಅಂದರೆ ನ್ಯಾಚುರಲ್ ಪ್ರೀ ಕಾಸ್ಟ್ ಮಾಡ್ಕೊಂಡು ನಾನು ಆಲೇ ಹೇಳಿದೆ, ಈ ಥರ ತೋಟ ಇದೆ ನೋಡಿ ಇವ್ರದ್ದು 1.5 ಎಕರೆಯಷ್ಟು ತೋಟ ಇದೆ, ಅದ್ರಲ್ಲಿ ಅಡಿಕೆಯನ್ನು ಡೆವಲಪ್ ಮಾಡಿಬಿಟ್ಟಿದ್ದಾರೆ.
ಹಾಂ
ಇದರಲ್ಲಿ ಇವ್ರು ನಾಟಿ ಕೋಳಿಗಳನ್ನ ನಿರ್ವಹಣೆ ಮಾಡ್ಬೋದು. ಯಾಕೆ ಅಂತಂದರೆ ಇವ್ರು ಹೇಳುವ ಹಾಗೆ ನಾವು ಸ್ವಂತ ಮೇವುಗಳನ್ನು ಮಾಡ್ಕೊಳ್ಳೋ ಜೊತೆಗೆ ನಾವು ಸ್ವಲ್ಪ ಪ್ರೀ ಕಾಸ್ಟನ್ನು ಕಮ್ಮಿ ಮಾಡ್ಕೋಬೇಕು. ಯಾಕೆ ಅಂತಂದರೆ ಕೋಳಿಗೆ ಭತ್ತ ರಾಗಿ ನುಚ್ಚಕ್ಕಿನೇ ತಂದು ಹಾಕ್ತೀವಿ ಅಂತಂತಂದರೆ ಕೋಳಿಯಲ್ಲಿ ಆದಾಯ ಪಡೆಯಲು ಸಾಧ್ಯ ಆಗಲ್ಲ. ಆದಷ್ಟು ನಾವು ಪ್ರೀ ಕಾಸ್ಟಲ್ಲಿ ಈ ಥರದಲ್ಲಿ ನಾವು ಬೈಲಿಗೆ ಬಿಟ್ಕೊಂಡು ಸಾಕಾಣಿಕೆನ ಮಾಡಬೇಕು ಎಂಬತಕ್ಕಂಥದ್ದು ಮನೋಜ್ ಅವರ ಅಭಿಪ್ರಾಯ. ಮತ್ತೆ ಹೊಸದಾಗಿ ಯುವಕರು ನಾಟಿ ಕೋಳಿ ಸಾಕಾಣಿಕೆ ಮಾಡೋರ್ಗೆ ಏನು ಮಾಹಿತಿ ಹೇಳ್ತೀರಿ?
ಸರ್, ಅವರು ಸ್ಟಾರ್ಟಿಂಗ್ ಏಕಾಏಕಿ ನೋಡ್ಬಿಟ್ಟು ಯೂಟ್ಯೂಬ್ ನೋಡಿ ತರಬಾರ್ದು. ಅವರು ಒಂದು ಸ್ವಲ್ಪ ಮೊದಲು 100 ಮರಿ ತಂದು ಪ್ರಾಕ್ಟಿಕಲ್ ಮಾಡಿ ಅದ್ರ ಸಕ್ಸಸ್ ಆಗಿ ಆಮೇಲೆ 100ರಿಂದ 200 ಇನ್ಕ್ರೀಸ್ ಮಾಡ್ಕೊಂಡು, 200ರಿಂದ 300 ಇನ್ಕ್ರೀಸ್ ಮಾಡ್ಕೊಂಡು, ಆಮೇಲೆ ಮೇವು ಮಡಿಕೊಂಡು, ಆಮೇಲೆ ರೋಗಗಳೆಲ್ಲ ನಿರ್ವಹಣೆ ಮಾಡ್ಕೊಂಡು ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಕೊಂಡು, ಆಮೇಲೆ ಕದ್ದು ಕಾಗೆಗಳೆಲ್ಲ ಕಡ ಇರ್ತವೆ, ಅವೆಲ್ಲ ಸಮಸ್ಯೆಗಳನ್ನ ಸ್ವಲ್ಪ ನಿರ್ವಹಣೆ ಮಾಡ್ಕೊಂಡು, ಆಮೇಲೆ ಜಾಗಗಳೆಲ್ಲ ನೀಟಾಗಿ ಅಗಲ ಇರ್ಬೇಕು ಮೇಂಟೆನೆನ್ಸು ಸರ್. ಆಮೇಲೆ ಸ್ವಂತ ಇವು ಕೋಳಿಗಳು ಅವಾಗ ಕುಸ್ತಿ ಬಿದ್ದು ಬಿಡ್ತವೆ ನಾಟಿ ಕೋಳಿಗಳು. ಇವೆಲ್ಲ ಈ ಥರ ಸಮಸ್ಯೆಗಳು ಇರ್ತವೆ. ಆಮೇಲೆ ಫೀಡ್ಗಳು ತಿಂತಾ ಇರ್ತವೆ, ಆಗ್ತಾ ಇದ್ರು ಹೆವಿಗಳು.
ಹಾಗಾಗಿ ಈ ಎಲ್ಲಗಳ ನಿರ್ವಹಣೆ ಮಾಡೋ ಒಬ್ಬ ಮಾಹಿತಿ ಪಡ್ಕೊಂಡೆ ನಾವು ಈ ನಾಟಿ ಕೋಳಿ ಸಾಕಾಣಿಕೆ ಮುಂದಾಗಬೇಕು.
ಹಾಂ ಹಾಂ.
ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಹಲವಾರು ಯುವಕರು ನಾಟಿ ಕೋಳಿ ಸಾಕಾಣಿಕೆಗೆ ಮುಂದಾಗಿ ಕೈ ಸುಟ್ಕೋತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ನೀವೇನಾದರೂ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂದರೆ ಪೂರ್ವಭಾವಿ ಮಾಹಿತಿಗಳನ್ನು ಮತ್ತು ನಾಟಿ ಕೋಳಿಗೆ ಸಂಬಂಧಿಸಿದಂಥ ಮಾಹಿತಿಯನ್ನು ಪಡ್ಕೊಳ್ಳಿ ಎಂಬತಕ್ಕಂಥದ್ದು ಸ್ವತಃ ಮನೋಜ್ ಅವರ ಸ್ವಂತ ಅಭಿಪ್ರಾಯ ಮತ್ತು ಅನಿಸಿಕೆ ಮತ್ತು ಅವರು ಅನುಭವಿಸಿರ್ತಕ್ಕಂಥ ಸ್ವಂತ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ. ನೀವು ಕೂಡ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕು ಅಂತಂದರೆ ನಮ್ಮ GNC YouTube ಚಾನಲನ್ನು ಸಂಪರ್ಕಿಸಿ ಸಂಪೂರ್ಣವಾದಂಥ ನಾವು ಮಾಹಿತಿಯನ್ನು, ತರಬೇತಿಯನ್ನು ಕೂಡ ನೀಡ್ತಾ ಇದ್ದೀವಿ. ನಮ್ಮದೇ ಆದಂಥ GNC distribution marketing ಇದೆ, GNC hotel ಇದೆ, ಮತ್ತು GNC ನಾಟಿ ಕೋಳಿ ಹ್ಯಾಚರಿಂಗ್ ಮರಿಗಳು ಕೊಡ್ತಕ್ಕಂಥದ್ದು ಇದೆ. ಎಲ್ಲ ಥರದಲ್ಲೂ ನಾವು ಡಿಸ್ಟ್ರಿಬ್ಯೂಟ್ ಮಾರ್ಕೆಟ್ ಮಾಡ್ತೀವಿ. ಮೊಟ್ಟೆ ನಾವು ಪಾರ್ಸಲ್ ಸರ್ವಿಸ್ನಲ್ಲಿ ನೀಡ್ತಾ ಇದ್ದೀವಿ. ಹಾಗಾಗಿ ನಮ್ದು ಯಾವುದೇ ಒಂದು ನಾಟಿ ಕೋಳಿಗೆ ಸಂಬಂಧಿಸಿದಂಥ ಮಾಹಿತಿ, ತರಬೇತಿ, ಹೋಟೆಲಿಂದ ಹಿಡಿದು ಫಾರ್ಮಿಂಗಿಂದ ಹಿಡಿದು ಡಿಸ್ಟ್ರಿಬ್ಯೂಟ್ ಮಾರ್ಕೆಟಿಂಗಿಂದ ಹಿಡಿದು ಚಿಕನ್ ಸೆಂಟ್ರಿಂದ ಹಿಡಿದು ಎಲ್ಲವೂ ಕೂಡ ನಾವು ವಿತರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ನಮ್ಮ GNC ಬ್ರ್ಯಾಂಡನ್ನು ಬೆಳೆಸಿ ಯುವಕರಿಗೆ ಉದ್ಯೋಗ ಕೊಡುವ ನಿಟ್ಟಿನಲ್ಲಿ ಇದ್ದೀವಿ. ನೀವು ಕೂಡ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಸ್ವ ಉದ್ಯೋಗವನ್ನು ಹೊಂದಬೇಕು ಅಂತಂದರೆ ನಮ್ಮ GNC YouTube ಚಾನಲನ್ನು ಕಾಂಟ್ಯಾಕ್ಟ್ ಮಾಡಿ. ಸದಾ ನಮ್ಮನ್ನು ಹೀಗೆ ಬೆಂಬಲಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಧನ್ಯವಾದಗಳನ್ನು ಹೇಳ್ತೀನಿ.